ಸ್ನೇಹಿತರೆ ನಮಸ್ಕಾರ, BIRDS PLANET KARNATAKA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊನ್ನೆಯ ಭಾನುವಾರ ಎಂದಿನಂತೆ ಪಕ್ಷಿ ವೀಕ್ಷಣೆಗೆ ಹೋದ ನನಗೆ ತುಂಬ ವಿಶೇಷವೆನಿಸುವ ಒಂದು ಪಕ್ಷಿ ಕಾಣಿಸ್ತು. ಪಕ್ಷಿ ವೀಕ್ಷಕರು, ಫೋಟೋಗ್ರಾಫರ್ಸ್ಗಳಿಗೆ ಹೊರತುಪಡಿಸಿ ಇನ್ನುಳಿದವರಿಗಂತೂ ಇದು ತೀರಾ ಅಪರೂಪದ ಪಕ್ಷಿ ಅನಿಸುತ್ತದೆ. ಆದರೆ ಕಕ್ಕೆ ಅಥವಾ ಕ್ಯಾಶಿಯಾ ಫಿಸ್ತುಲ ಮರ ಕಾಯಿ ಬಿಟ್ಟಾಗ ಅಥವಾ ಆ ಮರಗಳಿರುವಲ್ಲಿ ಇವುಗಳನ್ನು ನೋಡಿರಬಹುದು. ಹಾಗಾದರೆ ಮತ್ತ್ಯಾಕೆ ತಡ ಮಾಡೋಣ, ಆ ಅಪರೂಪದ ಪಕ್ಷಿ ಯಾವುದು ಅಂತ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ಕನ್ನಡದಲ್ಲಿ ಪಕ್ಷಿ ಪರಿಚಯಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಗುಬ್ಬಚ್ಚಿಗಿಂತ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಾದಂತಹ ಮರಕುಟುಕಗಳಲ್ಲೇ ಅತ್ಯಂತ ಚಿಕ್ಕದಾದ ಪಕ್ಷಿ ಈ ಚಿಟ್ಟು ಮರಕುಟುಕ. ಅನಿಮೇಲಿಯಾ ಸಾಮ್ರಾಜ್ಯದ ಖೋರ್ಡಾಟಾ ವಿಭಾಗದ ಏವ್ಸ್ ಅಥವಾ ಪಕ್ಷಿ ವರ್ಗದ ಫಿಸಿಫಾರ್ಮಿಸ್ ಗಣದ ಫಿಸಿಡೆ ಕುಟುಂಬದ ಹೆಮಿಸಿರ್ಕಸ್ ಕುಲದ ಕ್ಯಾನೆಂಟೆ ಪ್ರಜಾತಿಗೆ ಸೇರಿದೆ. ಇದರ ವೈಜ್ಞಾನಿಕ ಹೆಸರು ಹೆಮಿಸಿರ್ಕಸ್ ಕ್ಯಾನೆಂಟೆ ಎಂದು. ಈ ಕ್ಯಾನೆಂಟೆ ಪದದ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಈ ಪದ ರೋಮನ್ ಪುರಾಣದಿಂದ ಬಂದಿದೆ. ಇದರರ್ಥ ಸಿಹಿಕಂಠದ ಅಪ್ಸರೆ ಎಂದು. ಇಂಗ್ಲಿಷ್ನಲ್ಲಿ ಹಾರ್ಟ್ ಸ್ಪಾಟೆಡ್ ವುಡ್ಪೆಕರ್ ಎಂದು ಕರೆಯಲು ಕಾರಣ ತಮ್ಮ ರೆಕ್ಕೆಗಳಲ್ಲಿ ಹೃದಯಾಕಾರದ ಚಿಹ್ನೆಗಳನ್ನು ಇದು ಹೊಂದಿರುತ್ತದೆ, ಹಾಗಾಗಿ ಹೀಗೆ ಕರೆಯುತ್ತಾರಂತೆ. ಸ್ನೇಹಿತರೆ, ನೀವು ವೀಕ್ಷಣೆ ಮಾಡ್ತಾ ಇರೋ ಹಾಗೆ ಇದು ಗುಬ್ಬಚ್ಚಿಗಿಂತ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಾಗಿದೆ. ಆದರೆ ಅದರ ತಲೆಯನ್ನು ಗಮನಿಸಿ ನೋಡಿ, ಆ ತಲೆ ಭಾಗ ಸ್ವಲ್ಪ ಎದ್ದು ಕಾಣುತ್ತದೆ. ಹೊಟ್ಟೆ ಮತ್ತೆ ಎದೆ ಮಾಸಲು ಕಪ್ಪು ಬಣ್ಣವನ್ನು ಇದು ಹೊಂದಿದೆ. ನಾನು ಸಹ ಗಮನಿಸಿದ ಹಾಗೆ ಸಾಧಾರಣವಾಗಿ ಜೋಡಿಗಳಲ್ಲಿ ಗಲಾಟೆ ಮಾಡ್ತಾ ಹಾರಾಡ್ತಿರುವುದು ಗಮನಿಸಿದ್ದೇನೆ. ದಟ್ಟ ಕಾಡುಗಳ ಜೊತೆಗೆ ಫೈಕಸ್ ಜಾತಿಯ, ಅದರಲ್ಲೂ ಗೋಣಿ ಮರದ ಹಣ್ಣು ಬಿಟ್ಟಾಗ ಅವುಗಳ ಮೇಲೆ ಅತ್ತಿಂದಿತ್ತ ಓಡಾಡುವುದನ್ನು ನೋಡಿದ್ದೇನೆ. ಕೆಲವು ಪಕ್ಷಿ ತಜ್ಞರ ಅಭಿಪ್ರಾಯದ ಪ್ರಕಾರ ಹಾಗೆ ಕೆಲವು ಸಾರ್ವಜನಿಕರ ಅಭಿಪ್ರಾಯದ ಪ್ರಕಾರ ಕ್ಯಾಶಿಯಾ ಫಿಸ್ತುಲ ಅಥವಾ ಕಕ್ಕೆ ಮರದ ಮೇಲೆ ಹೆಚ್ಚಾಗಿ ಕಾಣಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ನಾನಿರುವಂತಹ ಸ್ಥಳದಲ್ಲಿ ಕಕ್ಕೆ ಮರಗಳು ತೀರಾ ಅಪರೂಪ. ಇವುಗಳು ಫೈಕಸ್ ಜಾತಿಯ ಮರಗಳಲ್ಲೇ ಹೆಚ್ಚಾಗಿ ಹಾರಾಟ ಮಾಡುತ್ತಿದ್ದುದು, ಅದು ಈ ಬೇಸಿಗೆ ಸಮಯದಲ್ಲೇ ಹೆಚ್ಚಾಗಿ ಹಾರಾಟ ಮಾಡುತ್ತಿರುವುದು ಕುತೂಹಲಕ್ಕೆ ಕಾರಣವಾಯಿತು.
ಸ್ನೇಹಿತರೆ, ನೀವು ಸೂಕ್ಷ್ಮವಾಗಿ ಗಮನಿಸಿ. ಪ್ರಸ್ತುತ ನೀವು ನೋಡ್ತಾ ಇರೋದು ಒಂದು ಗಂಡು ಹಾರ್ಟ್ ಸ್ಪಾಟೆಡ್ ವುಡ್ಪೆಕರ್ ಆಗಿದೆ. ಹೆಣ್ಣು ಹಕ್ಕಿಗೆ ಹಣೆಯ ಮೇಲೆ ಜುಟ್ಟಿನ ಮೇಲೆ ಹಳದಿ ಬಣ್ಣದ ಮಚ್ಚೆ ಇರುತ್ತೆ. ಹಳದಿ ಬಣ್ಣದ ಮೈ ಮೇಲೆ ಕಪ್ಪು ಬಣ್ಣದ ಪಟ್ಟೆಗಳು, ರೆಕ್ಕೆಗಳ ಮೇಲೆ ಎಲೆಯಾಕಾರದ ಕಪ್ಪು ಬಣ್ಣದ ಮಚ್ಚೆಗಳು ಹಕ್ಕಿ ಕುಳಿತಾಗ ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಹಿಂದೆ ಭಾರತದ ಪಶ್ಚಿಮ ಘಟ್ಟಗಳ ಕಾಡುಗಳು, ಮಧ್ಯಪ್ರದೇಶ, ಒರಿಸ್ಸಾದ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದವಂತೆ. ಈಗ ಮಧ್ಯಪ್ರದೇಶದಲ್ಲಿ ಬಹುತೇಕ ಕಡಿಮೆಯಾಗಿದೆ ಎನ್ನುತ್ತಾರೆ ಪಕ್ಷಿ ತಜ್ಞರು. ನನಗೆ ಇದು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಕಾಣಲು ಸಿಕ್ಕಿದ್ದು ತುಂಬ ಖುಷಿ ನೀಡಿತು ಸ್ನೇಹಿತರೆ. ಇದರ ಗಲಾಟೆಯಿಂದಲೇ ಇದನ್ನು ಗುರುತಿಸಬಹುದು. ನೆಲದ ಮೇಲೂ ಸಹ ಆಹಾರ ಅರಸುವುದನ್ನು ಈ ವಿಡಿಯೋದಲ್ಲಿ ನೀವು ಪ್ರಾರಂಭದಲ್ಲಿ ಗಮನಿಸಿದ್ದೀರಿ. ನಾನು ಇದು ಗೋಣಿ ಮರದಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾರಾಟ ಮಾಡೋದನ್ನು ನೋಡಿ, ಇತರೆ ಹಕ್ಕಿಗಳು ಅಲ್ಲಿ ಗೋಣಿ ಹಣ್ಣನ್ನು ತಿಂತಾ ಇರೋದನ್ನ ನೋಡ್ಬಿಟ್ಟು ಇದು ಕೂಡ ಗೋಣಿ ಹಣ್ಣು ಏನಾದರೂ ತಿನ್ನಕ್ಕೆ ಬಂದಿದೇನೋ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಅಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ಆ ಇರುವೆಗಳನ್ನು, ಆ ತೊಗಟೆಯಲ್ಲಿರ್ತಕ್ಕಂತಹ ಗೋಣಿ ಹಣ್ಣಿನ ಕೊಂಬೆ ರೆಂಬೆಯಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ಇರುವೆಗಳನ್ನು ಇದು ಹೆಕ್ಕಿ ಹೆಕ್ಕಿ ತಿನ್ನುತ್ತಿದ್ದುದು, ಮತ್ತು ತೊಗಟೆಯೊಳಗಿನ ಸಣ್ಣ ಸಣ್ಣ ಕೀಟಗಳನ್ನು, ಲಾರ್ವಗಳನ್ನು ಆರಿಸಿ ತಿನ್ನುತ್ತಿದ್ದುದು ನನ್ನ ಗಮನಕ್ಕೆ ಬಂತು. ಹಾರುವಾಗ ಕೂಡ ಇತರೆ ಮರಕುಟುಕಿಗಳಿಗೆ ಹೋಲಿಸಿದರೆ ಇದು ತುಂಬ ವಿಶೇಷ ಅನಿಸುತ್ತದೆ. ಆಗಾಗ ರೆಕ್ಕೆಯನ್ನು ಬಡಿಯುತ್ತಾ ನಿಲ್ಲಿಸುತ್ತಾ, ಹಾಗೆ ವಿಶೇಷವಾಗಿ ವಿಚಿತ್ರ ಧ್ವನಿಯನ್ನು ಮಾಡುತ್ತಾ ಕೂಗುತ್ತಾ ಒಂದನ್ನೊಂದನ್ನು, ಅಂದರೆ ಗಂಡನ್ನ ಹೆಣ್ಣು ಅಥವಾ ಹೆಣ್ಣನ್ನು ಗಂಡು ಹಿಂಬಾಲಿಸುತ್ತಾ ಹಾರುತ್ತಿರುತ್ತದೆ. ಹೆಚ್ಚಾಗಿ ಜೋಡಿಯಾಗಿರುವುದೇ ನನ್ನ ಗಮನಕ್ಕೆ ಬಂದಿದೆ. ಚುರುಕಾಗಿ ಓಡಾಡುತ್ತಾ ಮರದ ಕೊಂಬೆಯನ್ನೆಲ್ಲ ಸುತ್ತುತ್ತಾ ಕೀಟಗಳಿಗಾಗಿ ಮರವನ್ನೆಲ್ಲ ಕುಕ್ಕುತ್ತಿರುತ್ತವೆ. ಒಂದು ಕಡೆಯೂ ಸರಿಯಾಗಿ ಕೂರದೆ ಹಾರುತ್ತಾ ಕೂಗುತ್ತಾ ತಲೆಯನ್ನು ಕುಣಿಸುತ್ತಾ ಕೂಗುತ್ತಾ ಓಡಾಡುವಂತಹ ಪಕ್ಷಿಯಾಗಿದೆ. ಮೋಟದಾದ ದೇಹಾಕೃತಿಯನ್ನು ಹೊಂದಿದೆ. ತಲೆಯನ್ನು ಗಮನಿಸಿ, ತಲೆ ಬೆಣೆಯಾಕಾರದ ಜುಟ್ಟನ್ನು ಇದು ಹೊಂದಿದೆ. ದೇಹಕ್ಕೆ ಹೋಲಿಸಿದರೆ ತಲೆ ತುಂಬ ದೊಡ್ಡದಾಗಿ ಕಾಣುತ್ತದೆ. ಇವುಗಳ ಬಗ್ಗೆ ಮಾಹಿತಿ ಹುಡುಕ್ತಾ ಹೋದಾಗೆ ಒಂದಿಷ್ಟು ಅಂಶಗಳು ಗಮನಕ್ಕೆ ಬಂತು. ಏನಪ್ಪಾ ಅಂತ ಹೇಳಿದ್ರೆ, ಇವುಗಳ ಗರಿಗಳು ಒತ್ತೊತ್ತಾಗಿದ್ದು ಅವುಗಳ ಬುಡದಿಂದ ರೇಸಿನ್ ಅಂದರೆ ಒಂದು ದ್ರವ್ಯವು ಹೊರಗೆ ಬರುತ್ತಂತೆ. ಅದು ಪರಿಮಳ ಬೀಳುತ್ತೆಂದು ಹೇಳುತ್ತಾರೆ. ಅದು ಎಷ್ಟು ಸತ್ಯವೋ ನನಗಂತೂ ಗೊತ್ತಿಲ್ಲ. ಇವುಗಳ ಮೇಲೆ ಈ ಹಿಂದೆ ಹೇಳಲಾದ, ಅಂದರೆ ಈ ಹಿಂದೆ ನಾನು ಮಂಗನ ಕಾಯಿಲೆ ಕುರಿತು ಪರಿಚಯ ಮಾಡಿಸಿದ್ದೀನಿ. ಆ ವಿಡಿಯೋದಲ್ಲಿ ಹೇಳಲಾಗಿರ್ತಕ್ಕಂತಹ ಹೆಮಾಫಿಸಲಿಸ್ ಪಿನಿಗಿರ ಅಂತಕ್ಕಂತಹ ಒಂದು ಉಣ್ಣೆ, ಇದು ಮಂಗನ ಕಾಯಿಲೆಗೆ ಕಾರಣವಾಗಿದೆ. ಆ ಉಣ್ಣೆ ಇದರ ಮೈ ಮೇಲೆ ಕಂಡು ಬಂದಿದೆ ಎಂದು ಹೇಳ್ತಾರೆ.
ಸ್ನೇಹಿತರೆ, ಇವುಗಳು ಜನವರಿಯಿಂದ ಜುಲೈವರೆಗೆ ಒಣಗಿದ ಮರಗಳಲ್ಲಿ ತಾವೇ ಕೊರೆದಿರುವ ಅಥವಾ ಇತರೆ ಹಕ್ಕಿಗಳು ಉಪಯೋಗಿಸಿ ಬಿಟ್ಟಂತಹ ಪೊಟರೆಗಳಲ್ಲಿ ಗೂಡನ್ನು ಮಾಡ್ತವೆ. ಹಾಗಾಗಿಯೇ ಇವುಗಳು ಹೆಚ್ಚಾಗಿ ಜನವರಿ ತಿಂಗಳ ಅಂದರೆ ಮಾರ್ಚ್ ಸಮಯದಲ್ಲಿ ಹೆಚ್ಚಾಗಿ ಚಟುವಟಿಕೆಯಿಂದ ಓಡಾಡ್ತಿರೋದು ಅಂತ ಅನ್ಸುತ್ತೆ. ಕಂದು ಬಿಳಿ ಬಣ್ಣದ ಎರಡರಿಂದ ಮೂರು ಮೊಟ್ಟೆಗಳನ್ನು ಇವುಗಳು ಇಡುತ್ತವೆ. ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಗಂಡು ಮರಿಗಳಿಗೆ ಕಾವು ಕೊಡುತ್ತದೆ, ಮರಿಗಳನ್ನ ಕೂಡ ನೋಡಿಕೊಳ್ಳುತ್ತದೆಯಂತೆ. ಸ್ನೇಹಿತರೆ, ಇವುಗಳು ಇತರೆ ಪಕ್ಷಿಗಳ ಗುಂಪಿನಲ್ಲಿ ಆಹಾರವನ್ನು ಹುಡುಕುತ್ತವೆ. ಗ್ರೇ ಫ್ರಂಟೆಡ್ ಗ್ರೀನ್ ಪಿಜನ್ಗಳ ಜೊತೆಗೆ ಇವುಗಳು ಆಹಾರವನ್ನು ಹುಡುಕುತ್ತಿರುವುದನ್ನು ನೀವು ಪ್ರಸ್ತುತ ವಿಡಿಯೋದಲ್ಲಿ ಗಮನಿಸಿದ್ದೀರಿ. ಹಾಗೆ ಇವುಗಳನ್ನು ಅವುಗಳು ಅಂದರೆ ಗ್ರೇ ಫ್ರಂಟೆಡ್ ಗ್ರೀನ್ ಪಿಜನ್ಗಳು ಓಡಿಸುವುದನ್ನು ಕೂಡ ನಾನು ನೋಡಿದ್ದೇನೆ. ಈಗಾಗಲೇ ನಾನು ಹೇಳಿರ್ತಕ್ಕಂತಹ ಕೊಬ್ಬು ಹೆಚ್ಚಿರುವಂತಹ ವಿಶೇಷ ಗರಿಗಳನ್ನು ಸಾಮಾನ್ಯವಾಗಿ ಈ ಗರಿಗಳನ್ನು ಫ್ಯಾಟ್ ವೀಲ್ ಎಂದು ಕರೆಯುತ್ತಾರಂತೆ. ಇವುಗಳ ಆವಾಸ ಸಾಮಾನ್ಯವಾಗಿ ಉಷ್ಣವಲಯದ ತೇವಾಂಶವುಳ್ಳ ತಗ್ಗು ಪ್ರದೇಶದ ಕಾಡುಗಳು ಆಗಿವೆ. ಭಾರತದಲ್ಲಿ ಹಿಮಾಲಯದ ಕಾಡುಗಳು, ಪಶ್ಚಿಮ ಘಟ್ಟಗಳು, ಮಧ್ಯ ಭಾರತದ ಕಾಡುಗಳಲ್ಲಿ ಕಂಡುಬರುತ್ತವೆ. ಮುಖ್ಯವಾಗಿ ಆಹಾರವೆಂದರೆ ಕೀಟಗಳು. ಕೀಟಗಳನ್ನು ಹಿಡಿದು ತಿನ್ನುತ್ತವೆ. ತೊಗಟೆಯಡಿಯಲ್ಲಿ ಅಡಗಿರ್ತಕ್ಕಂತಹ ಕೀಟಗಳನ್ನು, ಅದರ ಲಾರ್ವಗಳನ್ನು ತಿನ್ನುತ್ತವೆ. ಮುಖ್ಯವಾಗಿ ಅರಣ್ಯ ನಾಶ, ಒಣಗಿದ ಮರಗಳನ್ನು ಕಟಾವಣೆ ಮಾಡ್ತಕ್ಕಂತಹದ್ದು, ಹಾಗೆ ಬೇಸಿಗೆಯಲ್ಲಿನ ಅರಣ್ಯ ಬೆಂಕಿಯಿಂದಾಗಿ ಇವುಗಳ ಸಂಖ್ಯೆ ಇಳಿಮುಖವಾಗುತ್ತದೆ. ಬೇಸಿಗೆಯ ಅರಣ್ಯ ಬೆಂಕಿ ಹೇಗೆ ಕಾರಣ ಆಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇವುಗಳ ಸಂತಾನೋತ್ಪತ್ತಿ ಅವಧಿಯನ್ನು ನಾವು ಗಮನಿಸಿದ್ರೆ ಜನವರಿಯಿಂದ ಜುಲೈವರೆಗೆ, ಮಳೆಗಾಲ ಪ್ರಾರಂಭವಾಗೋದ್ರೊಳಗೆ ಇದರ ಸಂತಾನೋತ್ಪತ್ತಿ ಅವಧಿ ಮುಗು ಮುಗಿದೋಗುತ್ತೆ. ಸ ಇಲ್ಲಿ ನಮ್ಮ ಮಲೆನಾಡಲ್ಲಿ ಅರಣ್ಯ ಬೆಂಕಿ ಉತ್ಪತ್ತಿ ಆಗೋದೇ ಜನವರಿಗೆ ಜನವರಿ ತಿಂಗಳ ಬೇಸಿಗೆ ಅವಧಿಯಲ್ಲಿ. ಹಾಗಾಗಿ ಒಣಗಿ ನಿಂತಿರ್ತಕ್ಕಂತಹ ಮರಗಳೇ ಅವುಗಳಿಗೆ ಆಹುತಿ ಆಗೋದ್ರಿಂದ ಈ ಪಕ್ಷಿಗಳ ಗೂಡುಗಳು, ಗೂಡುಗಳ ಜೊತೆಗೆ ಹೆಣ್ಣು ಹಕ್ಕಿಗಳು ಕೂಡ, ಕಾವಿಗೆ ಕೂತ ಗಂಡು ಹಕ್ಕಿ ಕೂಡ ಬಲಿಯಾಗೋ ಸಾಧ್ಯತೆ ಇರುತ್ತದೆ. ಹಾಗಾಗಿ ಹಾಗಾಗಿ ಅರಣ್ಯ ಬೆಂಕಿಯನ್ನು ಆರಿಸುವ ನಿಟ್ಟಿನಲ್ಲಿ ಭಾರತದ ಸಂವಿಧಾನದ ಮೂಲಭೂತ ಕರ್ತವ್ಯದ ಅನುಚ್ಛೇದ ಐವತ್ತೊಂದು ಎ ಜಿ ಪ್ರಕಾರ ಅರಣ್ಯಗಳು, ಸರೋವರ, ನದಿಗಳು ಮತ್ತು ವನ್ಯಜೀವಿಗಳು ಸೇರಿದಂತೆ ನೈಸರ್ಗಿಕ ಪರಿಸರವನ್ನು ಸಂರಕ್ಷಿಸುವುದು ಹಾಗೂ ಅಭಿವೃದ್ಧಿಗೊಳಿಸುವುದು ಮತ್ತು ಪ್ರಾಣಿಗಳಿಗೆ ಅನುಕಂಪ ತೋರಿಸುವುದು ಭಾರತೀಯ ಪೌರರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ ಎಂದು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಕ್ಷಿಯ ಪರಿಚಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.